Yes, here comes. ಏ ಚೆನ್ನಾಗೈತೆ ಸೀರೆ.
ಸೇಮ್ ಸೀರೆ ಸೀರೆ ಚೆನ್ನಾಗೈತೆ.
ನೋಡಿ, ನಮಗೆ ಮನೆ ಸೆಟ್ ಮಾಡಿ ಅನುಭವ ಇರೋದ್ರಿಂದ ಉದಯ್ ಮನೆ ಸೆಟ್ ಮಾಡೋಕ್ಕೆ
ತಗೊಳ್ಳಿ, ಇದು 99.
ಉದಯ್ ತಲೆನ
ಶಿವು
ಹುಡುಕ್ತವ್ರೆ.
ಬಟ್ಟೆ ಚೆನ್ನಾಗಿರ್ತವೆ, ಬಟ್ಟೆನೂ.
ಅಲ್ಲಿ ಕಾಣಿಸ್ತಾ ಇರೋದು ಬಾಹುಬಲಿ ಸ್ಟ್ಯಾಚು, ಇಲ್ಲಿರೋದು ಭರತ ಅಣ್ಣ ತಮ್ಮದಿರ್ ಸ್ಟ್ಯಾಚು. ಯಪ್ಪ, ಇಲ್ಲಿ ಸ್ಟೇರ್ಸ್ ಮಾಡಿದ್ದಾರೆ ಮೇಲ್ಗಡೆ ಬರೋಕ್ಕೆ, ಫುಲ್ ಸ್ಟೀಪು. ಯಪ್ಪ, ಇಲ್ಲಿ ಸ್ತಂಭದ ಮೇಲೆ ಒಂದು ಸಣ್ಣ ಗೋಪುರ ತರ ಬೇರೆ ಕಟ್ಟಿದ್ದಾರೆ ನೋಡಿ. ಇದೆಲ್ಲ 10ನೇ ಶತಮಾನದ, ಅಂದ್ರೆ 1000 ಇಸ್ವಿ ಆ ಟೈಮ್ದು.
Hi guys, welcome back to Saga Stories.
Welcome back to Saga Stories YouTube channel.
My home.
ನಾವೀಗ ಉದಯ್ ಮನೇಲಿದ್ದೀವಿ ಗೈಸ್. ಉದಯ್ದು ಹೊಸ ಮನೆ ಆ್ಯಕ್ಚುಲಿ
ಹಳೆ ಮನೆಗಾರ ಕರ್ಕೊಯ್ತಾ ಇರ್ಲಿಲ್ಲ, ಹೊಸ ಮನೆಗೆ ಬಂದಿದ್ವಿ.
ಹೌದು.
ಈಗಲೇ ತೋರಿಸ್ತಾ ಇಲ್ಲ, ಸೊ ನಾಳೆ ರಿವೀಲ್ ಮಾಡ್ತೀವಿ. ಸೊ ನಾವು ಬಂದಿರೋದೇ ಅದಕ್ಕೋಸ್ಕರ. ಉದಯ್ದು ಹೊಸ ಮನೆ ಹಾಲುಗಿಸ್ತಾ ಇದೀವಿ ನಾವು ಖುಷಿ ಖುಷಿಯಿಂದ.
ಎಸ್,
ಸೊ ಇವತ್ತು ಯಾವರಮ್ಮ
ಇವತ್ತು ಶನಿವಾರ.
ಕ್ಯಾಮರಾದಲ್ಲಿ ನೆಂಟು ಕೊಡ್ತಿದ್ದೀನಿ ಕೀನ.
ಕಳೆದೋದ್ರೆ ಇವಳೇ ಜವಾಬ್ದಾರಿ. ಇವತ್ತು ಶನಿವಾರ ಗೈಸ್. ಸೊ ವೀಕೆಂಡ್ ನಾವು ಆಚೆ ಹೋಗ್ತಾ ಇದೀವಿ. ಇವಾಗ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಎಲ್ಲೆಲ್ಲಿ ಹೋಗ್ತಾ ಇದೀವಿ, ಏನೇನು ಕತೆ ಎಲ್ಲ ತೋರಿಸ್ತೀವಿ. ಸಖತ್ ಫನ್ ಆಗಿರುತ್ತೆ ಬ್ಲಾಗ್.
ಎಸ್, ಮಿಸ್ ಮಾಡದೆ ಪೂರ್ತಿ ನೋಡಿ,
ಸೊ ಯಾರ್ಯಾರು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ click ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಗೈಸ್, ಹೊರಟಿದ್ದೀವಿ ಈಗ ನಾವು. ಆ್ಯಂಡ್ ನಾವು ಹೋಗ್ತಾ ಇರೋದು ಇನೋವಾ ಕ್ರಿಸ್ಟದಲ್ಲಿ. ಇದು ಉದಯ್ ಫ್ರೆಂಡ್ ಕಾರು. ಸೊ ನಾವು 7 ಜನ ಇದೀವಿ ಅಂದ್ಬಿಟ್ಟು ಒಂದು ಫ್ರೆಂಡ್ ಕಾರ್ ಇಸ್ಕೊಂಡವನೆ, 7 ಸೀಟರ್ ಬೇಕು ಅಂತ, ಆರಾಮಾಗಿ ಓಡಾಡ್ಬೋದು ಅಂತ. ನೋಡಿ ಹೆಂಗ ಆಡ್ತಾನೆ Shivakumar. Hello, excuse me, please open the door. Ayyappa
Ayyappa,
Ayyappa, ಏನಂತ?
ಇದು ಆಮ್ರೆಸ್ಟ್ ತರ
ಆಮ್ರೆಸ್ಟ್ ತರ ಅಲ್ಲ, ಹಿಂದಕ್ಕೆ ಆಮ್ರೆಸ್ಟ್ ಹಿಂಗ್ ಇಟ್ಕೋತೀವಿ ನಾವು.
ಮುಂದಕ್ಕೆ ಗೊತ್ತಲ್ಲ, ಅಯ್ಯ ಅದನ್ನ ಹಾಕ್ಬಿಡ ಪಾಪ, ಕಾರ್ ಇಸ್ಕೊಂಬಂದಿರೋದು
ಮುಂದಕ್ಕಿಲ್ಲ.
ಏಯ್, ಕಾರ್ ವಿಡಿಯೋ ಎಲ್ಲ ಮಾಡ್ತೀವಿ, ನೋಡ್ತಾರೆ ಮೇಲೆ. ಅಯ್ಯಪ್ಪ, ಏಯ್ ಮುಂದಕ್ಕೆ ಹಾಕಲ್ಲ,
ಅಯ್ಯೋ ಪಾಪ ಬೇಜಾರ್ ಮಾಡ್ಕೊಂಡ್
ಅವ್ನ ಪಾಪ ಬೇಜಾರಲ್ಲಿ ಕೊಟ್ಟ ಅಷ್ಟೇ ಕಣ.
ಅಣ್ಣ. ಇದೆತ್ತಿ ಅದ್ ಮುಂದಕ್ಕೆ ಹಾಕ್ಬಿಡಿ, ಇದೆತ್ತಿ ಚೂರು.
ಇದೆತ್ತಿಯಣ ತಡಿತಾವೆ.
ಅದ್ ಹೆಂಗ್ ಕುತ್ಕೊಂಡಿದ್ದೀರಾ ಅರ್ಧಂಬರ್ಧ ತರ.
ಸೈಡ್ಗೆ ಹಾಕಿ ಅಣ್ಣ.
ಹಾ, ಹಂಗೆ ಹಂಗೆ ಸಾಕು ಮಗ ನಿನ್ಗೆ. ಇದೆಷ್ಟು?
4
ನಾಣಿ, ಇದು ನಾಲ್ಕಲ್ಲ ನಾಣಿ.
ನಾಣಿ
ನೋಡಿ, ನಿನಗೆ ಕಂಡೀಷನ್ ಏನು ಗೊತ್ತಾ?
ಏನು?
ಅವಳ ಹತ್ರ ಒಂದು ಕೂಳಿ ಇದೆ.
ಒಂದು ಕೂಳಿ ಇದೆ, ಕೂಳಿ
ಹಾ,
ಗೂಳಿ ಕೂಳಿ, ಅದು ಕೂಳಿ ಅಲ್ಲ, ಗೂಳಿ.
ಕೂಳಿ. ನನ್ ನೋಡ್ಬಿಟ್ಟವ್ರೆ ಶೌರ್ಯನ್ ದೋಸ್ತ.
ಅದು ಅವನನ್ನ, ಅದು
ಅಲ್ಲ, ಕೂಳಿ ಅಲ್ಲ, ಗೂಳಿ.
ಆ ಕುಳಿ ಅವನ ತಮ್ಮನನ್ನ
ಅದು ಆ ಕೂಳಿ ಅವನ ತಮ್ಮನನ್ನ ಗುದಿ
ತಿವಿದು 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 ಸಾಯಿಸ್ಬಿಡ್ತಡ
ತಿವಿದು ಸಾಯಿಸಿ ಬಿಡ್ತಡ.
ಆಯ್ಸಿ ಬಿಡ್ತಡ.
ಪಾಪ. ಆ ಕೂಳಿಗೆ ಸ್ವಲ್ಪ
ಕೂಳಿ ಸ್ವಲ್ಪ ಹುಚ್ಚೆ
ಸ್ವಲ್ಪ ಹುಚ್ಚು.
ಹುಚ್ಚು,
ಗಾಡಿ ಅಂದ್ರೆ
ಆ ಹುಚ್ಚು
ಹುಚ್ಚು ಕೂಳಿನ
ಬಟ್ಟೆಲ್ಲ ಆಡ್ತಾರೆ.
ಕೂಳಿಯನ್ನು ರಮ್ಮ ಪಳಗಿಸ್ಬೇಕಡ.
ಈ ರಮ್ಮು ಪಳಗಿಸಬೇಕಡ. ಯಾರನ್ನ ಮೆಚ್ಚಕ್ಕೆ? ಅದು ರೀಲ್ ನೋಡ್ಬಿಟ್ಟು ಇದ್ರಲ್ಲಿ ರಮ್ಮು ಯಾರು ಹೇಳಲ್ಲ ನಿಮ್ ಫ್ರೆಂಡ್ಸ್ ಅಲ್ಲಿ ಅಂತ ಅಂದ್ರು. ಯಾರು ರಮ್ಮು ಮಗ?
ಕರೆಕ್ಟ್.
ಕನ್ನಡಕ ಯಾರು ಹಾಕೊಳ್ಳಲ್ಲ.
ಕನ್ನಡಕ ಯಾರು ಹಾಕೊಳ್ಳೋದು? ಅಣ್ಣ ನಿಧಾನ ಕೊಡ್ಸಿ ಅಣ್ಣ, ಎಳಿ ಬೆಳಿ ಲಾರಿ ತರ.
ಸಿಂಗಲ್ ಸೀಟ್ ಕೂತಿದ್ರ ಒದ್ದಾಡ್ತಾ.
ಇಲ್ಲ ರಮ್ಮು ಯಾರು ನಮ್ಮ ಗ್ರೂಪಲ್ಲಿ?
ಏನ್ ರಮ್ಲಾ?
ರಮೇಶ್ ಅರವಿಂದ್, ಶಿವಕುಮಾರ್ ಹುಷಾರು, ಗೋಳಿ ಪಳಗಿಸ್ಬೇಕು ಇವತ್ತು ನೀನು.
ರಮ್ಮು ಶಿವಕುಮಾರ್.
ಏನಿದು ಬಂದ್ ಬಂದ್ ತಪ್ಕೋತಾನೆ ವಯ್ಯ.
ನೀನ ಕುಳಿ ನೀ ಏನು?
ಏ ಏನಮ್ಮ ಇವನು ಬಂದ್ ಬಂದ್ ತಪ್ಕೊ ಮುತ್ಕೊಡ್ತಾನೆ.
ಸಂಸ್ಕೃತಿ.
ಅಮೆರಿಕ ಸಂಸ್ಕೃತಿ.
ಇವತ್ತು ಸ್ವಲ್ಪ ಕಮ್ಮಿ ಮಾತಾಡೋಣ ಅಂತ ಇದೀನಿ.
ಕಮ್ಮಿ ಮಾತಾಡೋಣ ಡಿಸೈಡ್ ಮಾಡೋಣ ಗೈಸ್, ಬಟ್ ಅವನು ಈ ಕಾಂಟ್ do it. ಅವ್ನು ಮಾತಾಡೇ ಮಾತಾಡ್ತಾನೆ.
ಅದು ಏನು ಮಾಡೋಕ್ಕಾಗಲ್ಲ, ಕಾಲೇ ಬಂದ್ಬಿಡುತ್ತೆ ಆಚೆ.
ಜನ್ಮಸಿದ್ಧ ಹಕ್ಕು, ಫ್ರೀಡಮ್ ಆಫ್ ಸ್ಪೀಚು ಶಿವಕುಮಾರ್ಗೂ ಇದೆ.
ಅಲ್ಲ, ನಾನು ಮಾತಾಡ್ತಾ ಇದ್ದೀನಿ ತುಂಬಾ ಬ್ಲಾಗ್ಗಳಲ್ಲಿ, ಅವರಿದ್ದಾರೆ, ಅವ್ರು ಮಾತಾಡ್ಲಿ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ.
ಆ ಗೈಸ್, ಈಗ ಎಲ್ಲಿ ಬಂದಿದ್ದೀವಿ ಗೊತ್ತಾ ನಾವು? The famous Bahubali ಬೆಟ್ಟ ವಿಂಧ್ಯಗಿರಿಗೆ ಬಂದಿದ್ದೀವಿ, ಚನ್ನರಾಯಪಟ್ಟಣ ಹತ್ರ, ಶ್ರವಣ ಬೆಳಗೊಳ.
ಇವಳು ಎಲ್ಲಿ ಗೈಡು ಎಲ್ಲ ಹೇಳ್ತಾರೆ ಕೇಳು.
ಇಲ್ಲಿ ನೋಡಿ ಎಷ್ಟು ಜನ ಹೋಗ್ತಾರೆ ಇವತ್ತು ವೀಕೆಂಡ್ ಸಂಡೇ ಆಗಿರೋದ್ರಿಂದ.
ಶ್ರಾವಣ
ಹಾಂ,
ನಾನು ಈ ಬೆಟ್ಟನೂ ನೋಡಿದೀನಿ, ಈ ಬೆಟ್ಟನೂ ನೋಡಿದೀನಿ.
ಬೆಳಗೊಳದಲ್ಲಿ ಗೈಡ್ ಬೇಕು ಅಂದ್ರೆ ಕೂಡಿ
ನಿನ್ಗೆ ಮತ್ತೆ ತೋರ್ಸೋಣ, ಮರ್ತ್ಕೊಬಿಟ್ಟಿರ್ತೀಯ ಅಂತ.
ಕೂಡಿ ಶ್ರಾವಣ ಬೆಳಗೊಳದಲ್ಲಿ ಗೈಡ್ ಬೇಕು ಅಂದ್ರೆ ಇವಳ ಕೇಳಿ.
ಶ್ರಾವಣ ಅಲ್ಲ ಮಗ, ಅದು ಶ್ರವಣ.
ಶ್ರಾವಣ is now the ಮಾಸ.
ಸೊ ನಾವೀಗ ತಿಂಡಿಗೆ ಬಂದಿದ್ದೀವಿ. ತಿಂಡಿ ಮಾಡಿ ಚಂದ್ರಗಿರಿಗೆ ಹೋಗ್ಬೇಕು, ವಿಂಧ್ಯಗಿರಿಗೆ ಹೋಗ್ತೀವಿ.
ನಾವ್ ಅಮ್ಮ ಎಲ್ಲಾರ್ನು
ಗೈಸ್, ಹೋಟೆಲ್ ರಘುಲಿ ಒಂದು ಆರು ಪಲಾವು, ಒಂದು ಇಡ್ಲಿ, ಎರಡು ದೋಸೆ.
ಒಂದು ಸ್ವಾದಿಷ್ಟಕರ ಪಲಾವ್.
ಹಾ, ಪಲಾವ್ ಚೆನ್ನಾಗಿ ತೊಗೊಂಡು ಒಂದು 6 ಪಲಾವ್ ತಗೊಂಡು 6 ಜನ ತಿಂದಿದ್ದೀವಿ ಗೈಸ್.
ಆರಲ್ಲಿ ಮೂರು ಇವನೇ ತಿಂದಿದ್ದು.
ಅದು ಗೈಸ್ ಒಂದು ಪಲಾವ್ ಅಂದ್ಬಿಟ್ಟು ಅರ್ಧ ಅರ್ಧ ಪಲಾವ್ ಕೊಟ್ಟವ್ರೆ. ಸೊ ನಾನು ಶಿವಕುಮಾರ್ ಎಲ್ಲ ಶೇರ್ ಮಾಡ್ಕೊಂಡು ಎರಡೆರಡು ಪಲಾವ್ ತಿಂದಿದ್ದೀವಿ.
70 ರೂಪಾಯಿ ಪಲಾವ್ ಅಲ್ಲ ಅದು, 20 ರೂಪಾಯಿ ಪಲಾವ್. ಆ ಕ್ವಾಂಟಿಟಿ ವೈಸ್ 20,
ಆಂಟಿ ಅಂಗಡಿಗೆ ಹೋಗಿದ್ರೆ,
20 ರೂಪಾಯಿ ಕೊಡ್ಬೋದು.
ಕ್ವಾಂಟಿಟಿ ಚೆನ್ನಾಗಿತ್ತು, ಕ್ವಾಂಟಿಟಿ ವೈಸ್ 25 ರೂಪಾಯಿ ಅದು.
ಆಂಟಿ ಅಂಗಡಿಗೆ ಹೋಗಿದ್ರೆ ಆ 3 ಪಲಾವ್ ಅಲ್ಲ 6 ಪಲಾವ್ನ 2 ಪಲಾವಲ್ಲಿ ಕೊಟ್ಟಿರೋರು, ಅಷ್ಟಷ್ಟು ಕೊಟ್ಟಿರೋರು.
ಹ್ಞೂ ಹೌದೌದು.
ಇಲ್ಲಿ 800 ರೂಪಾಯಿ ಐತಲ್ಲ ಬಿಲ್ಲಿ, ಅಲ್ಲಿ ಬರೀ 300 ರೂಪಾಯಿ ಆಗಿರೋದು. ಸ್ನ್ಯಾಕ್ಸ್ ತಗೊಂಡ
ಸ್ನ್ಯಾಕ್ಸ್ ಆಗ್ತಿದೆ. ಅದು ಯಾರು ನಮ್ಗೆ ಯಾರಿಗೂ ಕೊಡಲ್ಲ ಮಗ, ಅದು ಅವ್ನು ಮಾತ್ರ ಸ್ನ್ಯಾಕ್ಸು ಒಬ್ಬನೇ ತಿಂತಾನೆ.
ಅಲ್ವಾ ಮಗ? ಏನ್ ಮಗ, ಒಂದಿನ ಕೊಟ್ಟಿಲ್ಲ ತಗೊಳ್ಳಿ ಮಗ ನೀವು ತಿನ್ನಿ ಅಂತ.
ಉಳಿಸ್ಕೊಂಡು ಉಳಿಸ್ಕೊಂಡು ಬೇಡ ಮಗ, ಆ ಭಾಗ್ಯ ಬೇಡ ನಮ್ಗೆ.
ನಾವೀಗ ವಿಂಧ್ಯಗಿರಿ ಅಲ್ಲ ಚಂದ್ರಗಿರಿಗೆ ಹೋಗ್ತಾ ಇದೀವಿ. ವಿಂಧ್ಯಗಿರಿ ಪಕ್ಕದ್ದು ಚಂದ್ರಗಿರಿಗೆ ಹೋಗ್ತಾ ಇದೀವಿ.
ವಿಂಧ್ಯಗಿರಿ ನೋಡಿದೀವಿ, ಅದಕ್ಕೆ ಚಂದ್ರಗಿರಿಗೆ ಹೋಗಿ.
ವಿಂಧ್ಯಗಿರಿ ನಾನು ಆಲ್ಮೋಸ್ಟ್ 2 ಸಲ 3 ಸಲ ಹೋಗಿದ್ದೀನಿ ಅನ್ಸುತ್ತೆ. ನೀನು ಎಷ್ಟು ಸಲ ಹೋಗಿದ್ದೀಯಮ್ಮ?
ನಾನು 2 ಸತಿ ಹೋಗಿದ್ದೀನಿ.
ಹಾಂ, ಸೊ ಈ ಚಂದ್ರಗಿರಿಗೆ ಒಂದ್ಸಲ ಹೋಗಿಲ್ಲ, ನೀವು ಹೋಗಿದ್ದೀಯಲ್ವಾ?
ಹಾ ಹೋಗಿದ್ದೀನಿ.
ಸೊ ಚಂದ್ರಗಿರಿ ಹೆಂಗೆ ನೋಡ್ಕೊಬರೋಣ ಅಂತ ಹೋಗ್ತಾ ಇದೀವಿ. ಚಂದ್ರಗಿರಿಗೆ ನಮ್ಮ ಜೊತೆ ಬರ್ತಾ ಇದ್ದಾರೆ.
ಈಗ 2 ಸತಿ ಹೋಗಿದ್ದೀನಿ, 3 ಸತಿ ಹೋಗಿದ್ದೀನಿ, ಮತ್ತೆ ಅದು ಕರೆಕ್ಟಾಗಿ ಹೇಳ್ಬೇಕು.
2 ಸತಿ, 2-3 ಸತಿ ಎಲ್ಲಿ?
ಅದು ಮೋಸ್ಟ್ಲಿ 2-3 ಸತಿ ಹೋಗಿದ್ದೀನಿ ಅಂತೆ, ಏನ್ ಲೆಕ್ಕನೇ ಹಾಕಾಗೈತೆ.
ಇಲ್ಲ, 2-3 ಸತಿ ನಂಗೂ ಡೌಟ್ ಇದೆ, not sure.
2 3
3 ಇರ್ಬೋದು, ಇನ್ನೂ ಪಕ್ಕ ಇಲ್ಲ ಮಗ. ಚಂದ್ರಗಿರಿ ಮಹಾದ್ವಾರಕ್ಕೆ ಸ್ವಾಗತ ಸುಸ್ವಾಗತ. ಇದೆ ನೋಡಿ ಎಂಟ್ರೆನ್ಸ್. ಇಲ್ಲಿ ಚಿಕ್ಕ ಬೆಟ್ಟ ಗೈಸ್ ಇದು, ಅದಕ್ಕೆ ನಾವು ಇದನ್ನು ಚೂಸ್ ಮಾಡಿದ್ವಿ. ಸೊ ನಾವು ಬೇರೆ ಕಡೆ ಹೋಗ್ಬೇಕು ಅದಕ್ಕೆ. ಗೈಸ್ ಸಿಕ್ಕಾಪಟ್ಟೆ ಸ್ಟೀಪ್ ಇದೆ, ಹತ್ತಾ ಇದೀವಿ.
ಅವನ ಜೊತೆ ಮಾಡ್ತಾ ಇದೆಯಾ ಗೊತ್ತಿಲ್ಲ ಅಂತ ಗಡೋದ್ರುಚ ಹಿಂದಕ್ಕೆ ಬಿದ್ದುಬಿಟ್ರೆ.
ಘಟೋದ್ಗಜ.
ಯಾರು ಗೊತ್ತಾ? ಕಟ್ ಮಾಡವ ಹೇಳ್ತೀನಿ.
ಹೇಳು.
ಏ, ಕಟ್ ಮಾಡವ ಹೇಳ್ತೀನಿ.
ಹಾಂ, ಇವಾಗ ಆಲ್ಮೋಸ್ಟ್ ಮೆಡ್ಡು. ಇಲ್ಲಿಂದ ವಿಂಧ್ಯಗಿರಿ ನೋಡಿ, ಬಾಹುಬಲಿ ಮೂರ್ತಿ ಹೆಂಗೆ ಕಾಣಿಸ್ತದೆ. ಸೊ ಇಲ್ಲಿಂದ ಆಪೋಸಿಟ್ ಚಂದ್ರಗಿರಿಗೆ ನಾವು ಹೋಗ್ತಾ ಇರೋದು. Come on come on come on Gagana, do it.
ಯಪ್ಪ, ಸ್ಟೀಪ್ ಐತೆ.
ತುಂಬ ಸ್ಟೀಪ್ ಇದೆ. ಇದು ಚಂದ್ರಗಿರಿಯ ಮುಖ್ಯ ದ್ವಾರ ಮೇಲ್ಗಡೆ.
ಮುಖ್ಯ ದ್ವಾರ ಅಲ್ಲ ಸರ್, ಬುಧವಾರ ಕೆಳಗಡೆ ಇದು ಮುಖ್ಯ ದ್ವಾರ.
ಹಾಂ.
ನಿಮ್ಗೆ ವಿಡಿಯೋ ನೋಡ್ತಿರೋಗೆಲ್ಲ ಒಂದು ಕ್ವಶನ್.
ಹಾಂ.
ಅಲ್ಲಿ ಗೊಮಟೇಶ್ವರ ನಿಂತಿದೆಯಲ್ಲ,
ಹೇ, ಒಂದೇ ಒಂದು ಕ್ವಶನ್. ಹಾಂ, ಹೇಳು.
ಗೊಮಟೇಶ್ವರ ನಿಂತಿದೆಯಲ್ಲ ಹಿಂಗೆ,
ಹಾಂ.
ಉತ್ತರ ಹೇಳ್ತೀಯಾ friend?
that stance is called what?
Attention.
ಕಮೆಂಟಲ್ ಉತ್ತರ ಹೇಳ್ತೀಯಾ ಫ್ರೆಂಡ್? ಆ ಸ್ಟ್ಯಾನ್ಸ್ ಏನಂತ ಕರೀತಾರೆ? ನಾನು ಇವ್ರಿಗೆ ಹೇಳ್ತೀನಿ, ನೀವು ಕಮೆಂಟ್ ಮಾಡಿ.
ಏನು? ಅಲ್ಲ, ಜನ ಕಮೆಂಟ್ ಉದಯ್ ತಲಾಟೆ ಮುದೈ ಏನೇನೋ ಕಮೆಂಟ್ ಕೇಳ್ತಿದ್ದೆ ಕ್ವಶನ್.
ಹಿಂಗ್ ನಿಂತ್ಕೊಂಡಿಲ್ವಾ Gommateshwara?
ಹಾಂ.
Attention.
This stance is called something, what is
That position is called something. ನಿಂತ್ಕೊಂಡಿರೋದು stands ಅಂತಲೇ ಹೇಳ್ಬಿಡಿ, ನಮ್ಗೆ ಅರ್ಥ ಆಯ್ತಿಲ್ಲ.
position?
ಅರ್ಥ ಆಯ್ತು, ಅರ್ಥ ಆಯ್ತು.
ಹಾಂ.
ಅದನ್ನೇ ಒಂದು ಕರೀತಾರೆ, ಏನು ಅಂತ ಹೇಳಿ. Let see.
ಹೇಳಿ ಗೈಸ್, ಫೇಲ್ ಆಗ್ಬೇಡಿ, ಪಾಸ್ ಆಗಿ.
ತುಂಬ ಹಳೆಯದು ಗೈಸ್, ಗಂಗರ ಕಾಲದ ದೇವಸ್ಥಾನ ಇದು.
ಅಲ್ಲಿ ಆ ಬೆಟ್ಟದಲ್ಲಿ ಲೈಕ್ ಮಧ್ಯೆ ಒಂದು ದೇವಸ್ಥಾನ ಬಿಟ್ರೆ ಈ ತರ ಎಲ್ಲ ಇಲ್ಲ. ಈ ಬೆಟ್ಟದಲ್ಲಿ ತುಂಬಾ ಮಂಟಪಗಳು.
ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸ್ಟ್ರಕ್ಚರ್ಸ್ ಎಲ್ಲ ಇನ್ನೂ ವೆಲ್ ಮೇಂಟೈನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಆಮೇಲೆ ಇದು ನೋಡು, ಅವಾಗಿನ ಕಾಲದಲ್ಲಿ ಹಾಕೋತಾ ಇದ್ರಲ್ಲ ಇದು ಅವಾಗಿನ
ಏನಿಲ್ಲ, ಸುಮ್ಮನೆ ಕಲ್ಲು ಕಲ್ಲು ಕೂರಿಸಿರೋದು, ಮಧ್ಯೆ ಸ್ವಲ್ಪ ಮರಳು ಅದು ಮಿಕ್ಸ್ ಮಾಡಿ ಹಾಕಿದ್ದಾರೆ.
ಬ್ಯಾರಿಕೇಡ್ಸ್ ಹಾಕ್ತಾರೆ ಈಗ.
ಎಷ್ಟು ಚೆನ್ನಾಗುಂಟು ನೋಡಿ ಗೈಸ್. ಸಾಗಾ ಸ್ಟೋರೀಸಿಂದ ನಿಮಗೆ ಟ್ರಾವೆಲ್ ವ್ಲಾಗ್ಸ್, ನಿಮಗೆ ಚಂದ್ರಗಿರಿ ಎಕ್ಸ್ಪ್ಲೋರ್ ಮಾಡಿಸ್ತಾ ಇದೀವಿ.
ಹ್ಞೂ, ಇಲ್ಲಿ ಅಷ್ಟೊಂದು ಇದೆ.
ಓ, ಇಲ್ಲೇ ಐತೆ ಒಂದು.
ಇಲ್ಲಿ ತುಂಬಾ ಇದೆ.
Nice nice. This view ನೋಡಿ ಗೈಸ್, ಅಲ್ಲಿ ಕಾಣಿಸ್ತಾ ಇರೋದು ಬಾಹುಬಲಿ ಸ್ಟ್ಯಾಚು, ಇಲ್ಲಿರೋದು ಭರತ ಅಣ್ಣ ತಮ್ಮದಿರು ಸ್ಟ್ಯಾಚು, ಅಂದರೆ ಮೂರ್ತಿಗಳು ಭರತ ಬಾಹುಬಲಿ.
ಅದು ತೋರ್ಸಲ್ಲ, ಬೆಟ್ಟ ಕಾಣಿಸ್ತಿರೋದು.
ತೋರಿಸ್ತೆ. Let's go forward.
ಅದ್ ಹತ್ತಕ್ಕೆ ಇನ್ನೂ ಕಷ್ಟ ಗೈಸ್, ಅದು ಇನ್ನೂ ಸ್ಟೀಪಾಗಿ ಅಷ್ಟು ಮೇಲಿದೆ.
ಅದು ಸಿಕ್ಕಾಪಟ್ಟೆ, ಅದು ತುಂಬ ದೊಡ್ಡ ಬೆಟ್ಟ, ಅದು ಹತ್ತಷ್ಟು ಸುಸ್ತಾಗುತ್ತೆ.
ಈ ಟೂರಿಸ್ಟ್ ಅಂತ ಬಂದ್ರೆ ಎರಡು ಬೆಟ್ಟ ಒಂದೇ ಸತಿ ನೋಡ್ಬೇಕು.
ಎರಡು ಬೆಟ್ಟ ಹತ್ತಿರ ಜಾಸ್ತಿ ಸುಸ್ತಾಗುತ್ತೆ. ಇದಂತೂ ಹತ್ತಂಗೆ ಹತ್ತಿದ್ದೆ ಗೊತ್ತಲ್ಲ, 5 ಮಿನಿಟ್ಸ್ ಮೇಲೆ ಬಂದ್ಬಿಡ್ತೀವಿ. ತುಂಬ ಆರಾಮಾಗಿದೆ. ಮೇಲೆ ಟೆಂಪಲ್ಸು ಕೂಡ ಚೆನ್ನಾಗಿದೆ, ಮಾನ್ಯುಮೆಂಟ್ಸ್. ಇದು ನೋಡಿ ಗೈಸ್, ಇದು 2 ಫ್ಲೋರ್ ಇದು. ಯಪ್ಪ, ಆವಾಗಲೇ ಕಲ್ಲಲ್ಲಿ 2 ಫ್ಲೋರ್ಸ್ ಥರ ಬಿಲ್ಡ್ ಮಾಡೋರೆ, ಸಖತ್ತಾಗಿ ಮಾಡೋರೆ.
ವಿಡಿಯೋ ಮಾಡ್ಕೊಂಬರೋ ತೋರಿಸ್ತೀನಿ ಹೆಂಗೆ ಹೆಂಗ್ ಇಳಿಬೇಕು ಅಂತ.
ಕಮನ್.
ಅಯ್ಯೋ.
ಯಪ್ಪ, ಇಲ್ಲಿ ಸ್ಟೇರ್ಸ್ ಮಾಡಿದ್ದಾರೆ ಮೇಲ್ಗಡೆ ಬರೋಕ್ಕೆ, ಫುಲ್ ಸ್ಟೀಪು.
ಅಲ್ವಾ
ಯಪ್ಪ.
ಫುಲ್ ಸ್ಟೇಪು ನೀವು ಹಗ್ಗದಲ್ಲಿ ತರ ಇಳಿಬೇಕು. ಏನ್ ಸಾಹಸ ಮಾಡ್ತೀನಿ ಮಗ, ಇದನ್ನ ರಿವೈಂಡ್ ಮಾಡಿ ವಾಪಸ್ ಅಂತ ಸೌಂಡ್ ಬೇರೆ ಮಾಡ್ತಾರೆ.
ಲೋ, ಎಚ್ಚರಿಕೆ, ಹಿಂದೆ ಚಲಿಸಿ, ಹಿಂದೆ ಚಲಿಸಿ.
ಎಚ್ಚರಿಕೆ,
ಅದ್ಯಾಕೆ ಮಗ ಮಧ್ಯದ ಸ್ಪೇಸು
ಸ್ಪೇಸ್ ಬೇರೆ, ಪೇಂಟ್ರು ಸ್ಪೇಸ್ ಕೊಟ್ಬಿಟ್ಟವ್ರೆ.
ಇಳಿಬಲ್ಲ ಆಯ್ತು.
ಯಪ್ಪ, ಇಳಿ.
ಶಿವಕುಮಾರ್.
ಅಮ್ಮ, ನಿಮ್ದು ಡಬಲ್ ಐತೆ ಅಮ್ಮ. ಅಂದ್ರೆ ಲೈಕ್ ಈ ಡೋರ್ಗೆ ಇನ್ನೊಂದು ಇನ್ನಷ್ಟು ಆಗ್ಬೇಕಂದ್ರೆ ಇನ್ನೊಂದು ಡೋರ್.
ಹ್ಞೂ ಯಪ್ಪ, ಹುಷಾರು, ನಿಧಾನ, ಎಚ್ಚರಿಕೆ, ಹಿಂದೆ ಚಲಿಸಿ. ಈ ಸ್ತಂಭ ನೋಡಿ ಗೈಸ್, ಏನು ಸಕ್ಕತ್ತಾಗಿದೆ ಯಪ್ಪ. ಎಲ್ಲ ಕಡೆ ಬರೀ ಸ್ತಂಭ ಇರುತ್ತೆ. ಇಲ್ಲಿ ಸ್ತಂಭದ ಮೇಲೆ ಒಂದು ಸಣ್ಣ ಗೋಪುರ ಥರ ಬೇರೆ ಕಟ್ಟಿದ್ದಾರೆ ನೋಡಿ. ಅಲ್ಲಿ ಇದು ಮೂರ್ತಿನೂ ಇದೆ ಪೂಜೆ ಮಾಡೋ ಥರದ್ದು. ನೆಕ್ಸ್ಟ್ ಲೆವೆಲ್ ಯಪ್ಪ. ಇದೆಲ್ಲ 10ನೇ ಶತಮಾನದ, ಅಂದರೆ 1000 ಇಸ್ವಿ ಆ ಟೈಮ್ದು ಮಾನ್ಯುಮೆಂಟ್ಸ್ ಇದೆಲ್ಲ. Almost like 1000 years old, 1000 ವರ್ಷಗಳ ಹಿಂದಿಂದು. ಏನು ಸಕ್ಕತ್ತಾಗಿದೆ ನೋಡಿ ಯಪ್ಪ.
ಅದಾದೇ ಟೀ ಶರ್ಟ್ ಅಲ್ಲ, ಅದಾದೇ ಒಂದು.
ಅದೇ ಎಷ್ಟು ಫೋಟೋ ತೆಗ್ಸಿದ್ದೀರಾ.
ಹೆಂಗ್ ಹೇಳೋ ಶೋರ್ ನಿಂತ್ಕೊಂಡು ಉದಯ
ಆ ಶಿವಕುಮಾರ್ ನಿಂತ್ಕೊಳ್ಳೋ ತೋರ್ಸಪ್ಪ, ಇಲ್ಲೇ ನಿಂತ ನೋಡು ತೋರ್ಸದೇನು. ಏಯ್ ಹಂಗಲ್ಲ,
ಅದ್ ನಿಂದು.
ಏಯ್
ನಾನು ಹಿಂಗೆ ಇಟ್ಕೊಳ್ಳ, ಹಿಂಗೆ ಇಟ್ಕೊಳ್ಳಲ್ಲ, ಹಿಂಗೆ ಇಟ್ಕೊಳ್ಳೋದು.
ಯಪ್ಪ ಎಷ್ಟು ಸುಳ್ಳು ಹೇಳ್ತಿದ್ದಿ, ಹಿಂಗೆ ಹಿಡ್ಕೊಳ್ಳೋದು ಗುರು ನೀನು.
ಯಾವ ವಿಡಿಯೋದಲ್ಲೂ defender, these are the attackers.
Guys, ಇವನು ಏನೋ ಎಲ್ಲರಿಗೂ ಇಮ್ಯಾಜಿನರಿ ಕರಿ ಕೋಟ್ ಹಾಕೊಂಡಿರ್ತಾನೆ, ಅವಾಗ ಯಾವಾಗಲೂ ವಾದ ಮಾಡ್ತಿರ್ತಾನೆ.
ಹೆಂಗ ತಡ್ಕೊಳ್ಳೋದು ಪೂರ್ತಿ.
ಲವ್ ಲವ್ ಜನಕ್ಕೆ ಗೊತ್ತಿಲ್ಲ ಇವ್ನು ಕ್ಯಾಮ್ರಾಯಿಂದ ಇನ್ನೂ ಎಷ್ಟು ತಲಾಟೆ ಮಾಡ್ತಾನೆ ಅಂತ. ಕ್ಯಾಮ್ರಾ ಮುಂದೆ
ತಲರ್ಟೆ, that is not called ತಲರ್ಟೆ, that is called something else.
Else
ನಮ್ಗೆ ತಡ್ಕೊಳಕ್ ಆಯ್ತಿಲ್ಲ. ದಯವಿಟ್ಟು ಯಾರು ವಿಡಿಯೋ ಒಳಗಿಂದ ಬಂದು ಕರ್ಕೊಂಬಿಡಿ ಅನ್ನ.
ಯಾವುದು ಯಾವುದು?
ಏನೋ ಆಗಿಲ್ಲ, ಎಲೆಗಳು ಡಿಕೆ ಆಗಿಲ್ಲ, ಪ್ರಿಸರ್ವ್ ಮಾಡಿಟ್ಟಿರೋದು.
ಹಾಂ, DK Shivakumar.
DK ಆಗಿಲ್ಲ ಅಂತ
DK ಆಗಿಲ್ಲ ಅಂತ, ಕೊಳ್ತಿಲ್ಲ ಅಂತ.
ಹ್ಞೂ, ಅದಕ್ಕೆ ಗ್ಲಾಸ್ ಹಾಕಿ ಪ್ರೊಟೆಕ್ಟ್ ಮಾಡೋರಾ? ಕೈ ಮುಕ್ಕಳಲ್ಲಿ.
ಕೈ ಮುಗಿದ ಕನ್ನಡ, ಹಳೆಗನ್ನಡ,
ಹಳೆ ಕನ್ನಡದ, old Kannada.
ಹಳೆಗನ್ನಡ,
Yes yes, Kannada.
ಇದು ಪಾದ ಇದು ಬೇರೆ ಐತೆ.
ಅಲ್ಲ, 200 ವರ್ಷದ್ದು ಎಲೆ ನೋಡು ಹೆಂಗೈತೆ,
ನೋಡ್ತಾ ಇದೀನಿ ಕಣ ಆಗಿಂದ ಅದನ್ನೇ ನೋಡ್ತಾರೆ, ಅವ್ನು ಕರೆದ್ಬಿಟ್ಟು ನೋಡು ಅಂತ
ಕರೆಕ್ಟಾಗಿ ನೋಡು. ನೋಡು, 200 ವರ್ಷದ್ದು, 200 ವರ್ಷದ್ದು.
ಏ ಹಾಗೆ 400 ಅಂತ 200 ಅಂತವನೆ.
ನೋಡ್ತಾ ಇದ್ದೀನಿ. ಏಯ್, 201 ಇದು ಸುಮ್ಮನೆ
200ಏನಾ? 200.
ಅಲ್ಲ, ಆದ್ರೂ ಹೆಂಗೈತೆ
ಡೆಡಿಕೇಶನ್ ನೋಡು ಭಾಸ್ಕರ್ ಅಂತ
<laughs> ನಿಂಗೆ ತೋರಿಸ್ಬೇಕಲ್ಲ ಮಗ.
ತೋರ್ಸ್ಬೇಕಲ್ಲ ಮತ್ತೆ ಮಗನ.
ಏ ನಡಿಯ ಹೇಡ, ಅದು ನೆನ್ನೆ ಮನೆ ಬಿದ್ದಿರೋದು.
ಹೇಳ, ಎಲ್ಲ 200 ವರ್ಷದಿಂದ ಇರ್ತದ ಬರೀ ಯಾಡ.
ಹ್ಞೂ
ಹ್ಞೂ ಅಲ್ಲ, ನಾನು ಹೇಳಿದ್ನಿ, ಅವನಿಗೆ ಹೇಳ್ತಾವನೆ 200 ವರ್ಷದ್ದು ಅಂತ.
ಹ್ಞೂ ಅನ್ಕೋತಾವನೆ ಹೇಳ್ತಾ ಇದ್ರೆ. ಅಲ್ಲ ಲೋ, 200 ವರ್ಷದಂತೆ ಕಣೋ, DK ಆಗಿಲ್ವಂತೆ.
ಅಲ್ಲ, DK Shivakumar ಅಂದ್ರೆ DK Shivakumar ಅಲ್ಲ, DK ಆಗಿಲ್ವಂತೆ.
ಚಂದ್ರಗಿರಿ ಎಲ್ಲ ಮುಗಿಸಿ ನಾವು almost like 1.5 hour travel ಮಾಡಿ 50 ಕಿಲೋಮೀಟರ್ಗೂ ಮೇಲೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲಿ ಅಂದರೆ ರಂಗನಾಥ ಸ್ವಾಮಿ ಟೆಂಪಲ್ ಬೆಟ್ಟ, ಹರದೂರ್ ಹತ್ರ. ಓಯ್ ಅಪ್ಪ ಲೋ, ನಿಜ ಬೇರೆ ಡಿಸ್ಟ್ರಿಕ್ಕಿಗೆ ಬಂದ್ಬಿಟ್ಟಿದೀವಿ ಗುರು ನಾವು ಟ್ರಾವೆಲ್ ಮಾಡ್ಕೊಂಡು.
ಯಾವ್ದೋ ಕೊಡಗುಗ್ ಹೋದಂಗ ಆಯ್ತು ನನಗಂತೂ.
ಸಿಕ್ಕಾಪಟ್ಟೆ ಟ್ರಾವೆಲಿಂಗ್ ಆಗೋಯ್ತು. ಇದೇ ನೋಡಿ ಹರದೂರ್ ರಂಗನಾಥ ಸ್ವಾಮಿ ದೇವಸ್ಥಾನ. ಇಲ್ಲಿ ಗಗನ್ ಅವರ ಅಕ್ಕ ನಯನಕ್ ಅವರು.
ಅವ್ರ ಮನೆ ದೇವರು, ಅವ್ರು ಪೂಜೆ ಮಾಡಿಸ್ತಾ ಇದ್ದಾರೆ, ನಾವು ಬಂದಿದ್ದೀವಿ.
ಸೊ ಅದಕ್ಕೆ ನಾವು ದೇವರ ಆಶೀರ್ವಾದ ತಗೋಣ.
ಬಂದು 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 ಪುಳಿವೆ ಪುಳಿವೆ.
ಪುಳಿಯೋಗರೆ
ಹುಡುಗರಂತ ಯಾರು ಅಂತಾರೆ ಸರ್?
ಪುಳಿಯೋಗರೆ. ಗೈಸ್, ಇದು ಇವತ್ತು ಅನ್ನದಾನ ಮಾಡ್ತಿದ್ದಾರೆ ಅವರ ಅಕ್ಕನ ಮನೆಯವರು, ಅಕ್ಕ ಭಾವ ಸೇರಿಕೊಂಡು. ಸೊ ಅದ್ರದ್ದು ಪ್ರಸಾದನೇ ಪುಳಿಯೋಗರೆ. ನಮಗೂ ಸಿಕ್ಕಿದೆ. ಆ್ಯಕ್ಚುಲಿ ಲಾಸ್ಟ್ ಖಾಲಿಯಾಗಿ ಬಂದಿದೆ, ನಮಗೆ ಸಿಕ್ತು. ದರ್ಶನ ಎಲ್ಲ ಆಯಿತು. ಇದೆ ನೋಡಿ ರಂಗನಾಥ ಸ್ವಾಮಿ ದೇವಸ್ಥಾನ.
ಇನ್ನೂ ಬೇಗನೆ ಸಿಗೋದು, ಸಚಿನ್ ಅವ್ರು ಸ್ವಲ್ಪ ಎಡವಟ್ ಮಾಡಿದ್ರು.
1 ಕಿಲೋಮೀಟರ್ ಅಷ್ಟೇ. ನಾನಿಲ್ಲ, ಎಡವಟ್ಟೇನಲ್ಲ, ಅಡ್ಜಸ್ಟ್ did it ಅಷ್ಟೇ.
ಗಿಳಿ ರಾಧಿಕಾ, ಚಿನ್ನಿ ಮಾಡೆ ಚಂದ್ರಿಕಾ, ರೋಡಿಗಿಳಿ ರಾಧಿಕಾ, ಚಿನ್ನಿ ಮಾಡೆ ಚಂದ್ರಿಕಾ, ಟಪಾಂಗುಚಿ ಆಡು ಬಾರೆ ಅಡುಚಿ ಟಪಾಂಗುಚಿ. ರಾಧಿಕಾ, ಚಿನ್ನಿ ಮಾಡೆ ಚಂದ್ರಿಕಾ, ಟಪಾಂಗುಚಿ ಆಡು ಬಾರೆ.
ಗೈಸ್, ನಾವೀಗ ಹಾಸನ್ ರೀಚ್ ಆಗಿದ್ದೀವಿ. ಆ್ಯಂಡ್ ಹಾಸನಲ್ಲಿ ನಮ್ಮ ಫೇವ್ರೇಟ್ SLJ ಬೇಕ್ರಿಗೆ ಬಂದಿದ್ದೀವಿ. ನಮ್ಮ ಮಸ್ಟ್ ವಿಸಿಟ್ ಅಟೆಂಡೆನ್ಸ್ ಪ್ಲೇಸ್ ಇದು. ಹಾಸನಿಗೆ ಬಂದರೆ ಒಂದು ಅಟೆಂಡೆನ್ಸ್ ಹಾಕಿ ಹೋಗೋದು. ಏನು ಡಯಟ್ ಇದ್ರು ಇಲ್ಲಿ ಬ್ರೇಕ್ ಮಾಡೇ ಬಿಡ್ತೀವಿ. ಸೊ ಇಲ್ಲಿ ನಮ್ಮ ಫೇವ್ರೇಟ್ ಚಾಕೋ ಟ್ರಫಲ್ ಕೇಕ್ ತಿನ್ನೋಕ್ಕೆ ಬಂದಿದ್ದೀವಿ. Yes, here comes choco truffle.
Thank you very much.
This guys call this choco truffle. I call this makchit cake. I call this makchit. We can only take 2 scoops.
2 to 3 bites.
Only 2 spoons we can eat. That after that only makchit.
ನೋಡಿ, this guy lit 5 spoons.
Only makchit. ಅಣ್ಣ, ನೀವು ಯೂಟ್ಯೂಬರಾ?
ಹೋಣ.
ನೀನು ನೋಡಲ್ವಾ?
ಅಣ್ಣ, ನಾವು ಸಬ್ಸ್ಕ್ರೈಬ್ ಮಾಡಿದ್ದೀವಿ.
ಸಜ್ಜನ್ ಡೈರೀಸ್ ಅಂತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಮ್ಗೆ ಏನಾರ ಕೊಡ್ತೀರಣ್ಣ? 100 ರೂಪಾಯಿ ಕೊಡಿ.
ಹಣ ಹಂಗೆ ಕೇಳ್ಬಾರ್ದು. ಹಣ ಏನಿಲ್ವಾ?
ಕೊಡಿ ಕೊಡಿ ಕೊಡಿ.
ಇಲ್ಲ, ಹೆಂಗ್ ಕೇಳೋಕಳ?
ಅಷ್ಟೇ, 3, 6 ಜನದಿಂದ 3.
ಸ್ಪೂನ್ ಇತ್ಕಲಲ್ಲಿ
ಈಗ ಇದೇನಿದು ಜಾಸ್ತಿ ಆಗ್ಬಿಟ್ರೆ?
ಬಸ್ಸು ಬನ್ನಿ, ಸ್ಪೂನ್ ಇತ್ಕೊಳ್ಳಿ ಇಲ್ಲಿ.
ವರ್ಲ್ಡ್ ಕಪ್ ಜಾಸ್ತಿ
ಪೆಪ್ಪಲ್ಸಿ ಹಣ ಕಾಲ್ ಲೀಟರ್ ಜಾಸ್ತಿ ಉದ್ಬಿಟ್ಟವ್ರೆ. ಗೈಸ್, ಇವಾಗ ಮತ್ತೆ SLJ bakery ಮುಗಿಸಿ ನಾವು ಬಂದಿದ್ದೀವಿ ವಿಶಾಲ್ ಮಾರ್ಟ್ಗೆ. ಯಾಕಂದ್ರೆ ನಾಳೆ ಉದಯ್ ಹೊಸ ಮನೆಗೆ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು, ಅದನ್ನ ತಗೊಳ್ಳೋಣ ಅಂತ ವಿಶಾಲ್ ಮಾರ್ಟ್ಗೆ ಬಂದಿದ್ದೀವಿ.
ಗೈಸ್, ನಾವೀಗ ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ಮೈಸೂರಲ್ಲಿ ಇಲ್ಲ ಅಂತಿಲ್ಲ, ಹಾಸನಲ್ಲಿ ಉದಯ್ ಅವ್ರ ಮನೆಗೆ ಶಾಪಿಂಗ್.
ಅಲ್ಲ, ನಮಗಲ್ಲ, ಉದಯ್ ಅವ್ರಿಗೆ ಬೇಕಿತ್ತು, ಅದಕ್ಕೆ ತಗೊಳಕ್ ಬಂದಿದ್ದೀವಿ ಉದಯ್ ಅವ್ರಿಗೆ.
ಮನೆಗೆಲ್ಲ ಮಾಡ್ತಾ ಇದ್ದೀನಿ, ನಂಗೆ ಬಟ್ಟೆ ಕೊಟ್ಬಿಟ್ಟು ಹೋಗ್ಬೇಕಾರೆ.
ಏ ಕಣ್ಮುಚ್ಚು ಕಣ್ಮುಚ್ಚಿ ಕಣ್ಮುಚ್ಚು, ಬಟ್ಟೆ ತೋರಿಸ್ಬಿಡಿ ಅವ್ರಿಗೆ. ಏ ಗುರು ಗುರು ಪ್ರವೇಶ.
ಗುರುಪೇಶ.
ಗೈಸ್, ನಾವಿಲ್ಲಿ ಬಂದಿರೋದು ಇವತ್ತು.
ಸಿಂಗಲ್ ಬೆಡ್ಶೀಟ್ ಇದು.
ಏ ಏ ಚೆನ್ನಾಗೈತೆ ಸೀರೆ.
ಈ ಕಡೆ ತಿರ್ಕೊಂಚೂರು. ಸೀರೆ ಚೆನ್ನಾಗೈತೆ, 200 ರುಪೀಸ್.
ಆಯ್ತಲ್ಲ, ಏನು ಗೃಹಪ್ರವೇಶಕ್ಕೆ ಬಟ್ಟೆ.
ಬಟ್ಟೆ, ಗೃಹಪ್ರವೇಶಕ್ಕೆ ಬಟ್ಟೆ ಹೊಲ್ಸ್ಕೊಬಿಡು.
ಹೆಂಗ್ ಹೊಲ್ಸ್ಕೊಂಡು ಗೊತ್ತಾಗ
ಆ್ಯಂಡ್ ಗೈಸ್, ಇಲ್ಲಿ ಬಂದರೆ ನಾವು ಹೋಮ್ ಫರ್ನಿಶಿಂಗ್ ತಗೊಳಕ್ಕೆ. ಅವನ ಮನೆಗೆ ಹೋಮ್ ಫರ್ನಿಶಿಂಗ್ ಬೇಕು. ಹೋಮ್ ಫರ್ನಿಶಿಂಗ್, ಹೋಮ್ ಫರ್ನಿಶಿಂಗ್
ಇದು ಬ್ರೆಡ್ಡು
ಕಿತ್ತೋಯ್ತವೆ ಮಗನೇ.
ಫಸ್ಟ್ ಫ್ಲೋರ್ಲಿ ಹಿಂದಕ್ಕೆ ಬಾ ಬೋರ್ಡ್.
ಫರ್ನಿಶಿಂಗ.
Home furnishing. Guys, already ನಮಗೆ ಮನೆ ಸೆಟ್ ಮಾಡಿ ಅನುಭವ ಇರೋದ್ರಿಂದ ಉದಯ್ ಮನೆ ಸೆಟ್ ಮಾಡೋಕ್ಕೆ ಗಗನ ಫುಲ್ಲು ಇನ್ವಾಲ್ವ್ಮೆಂಟಲ್ಲಿ ಹೆಲ್ಪ್ ಮಾಡ್ತಿದ್ದಾಳೆ.
ತಗೊಳ್ಳಿ, ಇದು 99.
ಹತ್ತಗೋ ಇತ್ತಗೋ ಇತ್ತಗೋ ಹತ್ತಗೋ ಅಂದ್ಕೊಂಡು, ಅಂದರೆ ಫುಲ್ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಶಾಪಿಂಗ್ ಮಾಡ್ತಾಯಿದ್ದೀವಿ. ಬೇಕಾಗಿರೋದು ಮ್ಯಾಟ್ಸು, ಪ್ರತಿಯೊಂದು ಎಸೆನ್ಷಿಯಲ್ಸು. ಮನೇಲಿ ಇಂಥದ್ದು ಇಲ್ಲ ಅಂತ ಅನ್ಬಾರ್ದು ಮಗ.
ಆಲ್ರೆಡಿ ಎಲ್ಲ
ಹಾ, ಅಯ್ ಎಲ್ಗೋಯ್ತೀರಿ ಬಾತ್ರೂಮ್ ತೊಳಿಯಕ್ಕೆ?
ನಮ್ದು ಯಾವ್ದಾದ್ರು
ಒಂದ್ ಬಾತ್ರೂಮ್ಗೆ 100 ರೂಪಾಯಿ.
ಲವ್, ಒಳ್ಳೆ ಬಿಸ್ನೆಸ್ ಕಣೋ.
ಈ ಕಲರ್ ಬಂತು.
ನೀನು ನೀ ಹೆಂಡತಿ ಮಾಡಿ.
ಬೇಡ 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 ಮಗ, ನಮ್ಮ ಬಾತ್ರೂಮ್ ತೊಳ್ಕೊಳ್ಳೋದು ನಮ್ಗೆ ಕಷ್ಟ ಆಗೈತೆ.
ಏ ಸೋಪ್ ಬಾಕ್ಸ್ ವಿತ್ ಬ್ರಷ್ ಬರುತ್ತಲ್ಲ,
ಏ ಸೋಪ್ ಬಾಕ್ಸ್. ಹ್ಞೂ
ಹ್ಞೂ, ಅದು ಬೇಕು.
ಮಷೀನೇ ಹಾಳಾಗೈತೆ ಕಣೋ.
ಹಾಕು, ಏನಾಗಲ್ಲ.
ಆಯ್ತು ಕೊಡ.
1 ಲೀಟರ್ದಷ್ಟು ಇದು ಟಾಪ್ ಲೋಡ್ ತಾನೆ.
ಎಲ್ಲಿ ನೋಡಿ ವಿತ್ ಬ್ರಷ್.
ಊರ್ದೇ ತಲೆನ
ಶೂ
ಬೋಳಿಸ್ತವ್ರೆ
ಟಾಪ್ ಲೋಡ್ ಹಾಕೋದಷ್ಟೇ.
ಪೌಡ್ರೆ ಸಾಕು, ಆಲ್ರೆಡಿ ಹಾಳಾಗೋಯ್ತೆ, ಬಟ್ಟೆಗೆಲ್ಲ ಬರುತ್ತದು.
ಲೋ. ಆಲ್ರೆಡಿ ಲೋ, ಅವರು ಬೇಗ ಹಾಳು ಮಾಡಕ್ ಪ್ಲಾನ್ ಹುಡುಕ್ತವ್ರೆ.
ಬಟ್ಟೆ ಚೆನ್ನಾಗಿರ್ತವೆ, ಬಟ್ಟೆನೂ
ಆಯ್ತು ಬಿಡ, ನಿನ್ ಖುಷಿ ಯಾಕೆ ಇಟ್ಕೊಳ.
ಅದ್ ಬೇಡ.
ಆಯ್ತು,
ಸರ್ಫ್ಗಿಂತ ಇದು ಪೌಡ್ರ್ಗಿಂತ ಲಿಕ್ವಿಡ್ ಹಾಕಿದ್ರೆ ಬಟ್ಟೆ ಚೆನ್ನಾಗಿರುತ್ತೆ.
ಈ ತರದ್ ನೋಡು ಗಗನ.
ಆಯ್ತು ಆಯ್ತು, ಅಯ್ಯ ವಾದ ಬೇಡ, ಕರಿ ಕೋಟ ಆಚೆ ತೆಗಿಬೇಡ.
ಅದೇ ಅದು.
ಫೈನಲಿ ತುಂಬ ಮೋರ್ ಎಸೆನ್ಷಿಯಲ್ ಐಟಮ್ಸ್ನ ಶಾಪ್ ಮಾಡಿದ್ದೀವಿ ನೋಡಿ. ಅಲ್ಲೂ ಹೋಗ್ತಾ ಇದೆ, ಶೌರ್ಯ ತೊಗೊಂಡು ಹೋಗ್ತಾ ಇದ್ದಾರೆ.
ಅಲ್ಲಿ ಹೋಗ್ತಾ
ಆ್ಯಂಡ್ ಇಲ್ಲೂ ಒಂದಷ್ಟು ಐಟಮ್ಸ್ ಇದೆ ತಿನ್ನಕ್ಕೆ ಅಂತ. ಇದು ಒಂದೇ ತೊಗೊಂಡಿರೋದು, ಬೇರೆ ಎಲ್ಲ ಮನೆಗೆ ಐಟಮ್ಸು.
ಶಾಪಿಂಗ್ ಎಲ್ಲ ಮುಗಿಸಿ ನಾವೀಗ ಕೂಲಿ ಫಿಲಮ್ಗೆ ಹೋಗ್ತಾ ಇದೀವಿ. ಕೂಲಿ ಪವರ್ ಹೌಸ್. ಆಮೇಲೆ
Say my name.
And ಅಮ್ಮ ಇಲ್ಲಿ
ಇದು ಮಧು ಸಿಲ್ಕ್ಸ್ ಅಂತ ನಮ್ಮ ಎಂಗೇಜ್ಮೆಂಟ್ ಅಲ್ಲ, ಮದುವೆ ಶಾಪಿಂಗಿಗೆ ಬಂದಿದ್ವಿ, ಬೀಗ್ರೂಟದ ಶಾಪಿಂಗಿಗೆ.
ಎಸ್ ಬೀಗ್ರೂಟ ಸೀರೆ ಗಗನ ಇಲ್ಲೇ ತಗೊಂಡಿದ್ದು.
ಬೀಗ್ರೂಟದ ಸೀರೆ ಇಲ್ಲೇ ತಗೊಂಡಿದ್ದು. ಅದು ಸುಧಾ ಸಿಲ್ಕ್ಸ್ ಅಂತ ಅಲ್ಲಿದೆ, ಅಲ್ಲಿ ಎಂಗೇಜ್ಮೆಂಟ್ ಸ್ಯಾರಿ ತಗೊಂಡಿದ್ದು.
ಹಾಂ,
ಅವಾಗ ಇನ್ನೂ ಚಿಕ್ಕ ಅಂಗಡಿ ಇತ್ತು, ಈಗ ದೊಡ್ಡ ಅಂಗಡಿ ಮಾಡಿದ್ದಾರೆ.
ಎಸ್. ಸೊ ನಾವು ಬಂದಿರೋದು SBG ಥಿಯೇಟರ್ಗೆ ಹಾಸನಲ್ಲಿ ಕೂಲಿ ಫಿಲಮ್ ನೋಡೋಕ್ಕೆ. ಟಿಕೆಟ್ ತೊಗೊಳಕ್ಕೆ ಆಲ್ರೆಡಿ ನಮ್ಮ ಬಾಯ್ಸ್ 3 ಜನ ಕೂತಾರೆ ನೋಡಿ ಅಲ್ಲಿ. ಕೂಲಿ ಕೂಲಿ ಹೆಂಗ ಆಡ್ತಾನೋ ಯಪ್ಪ, ನೆಕ್ಸ್ಟ್ ಲೆವೆಲ್. ಬಾರ ಹೋದ.
ಈ ಥಿಯೇಟರ್ ಅಲ್ಲಿ ಒಂದು ಕೂಳಿ ಇದೆ.
ಕೂಲಿ ಕೂಲಿ ಕೂಲಿ.
ಏನ್ ಕಾಂಪಿಟೆಂಟ್ ಮಗ.
ಆ ಕೂಲಿಗೆ ಸ್ವಲ್ಪ ಹುಚ್ಚು. ಹಾಂ, ಬ್ಲ್ಯಾಕ್ ಬ್ಲ್ಯಾಕ್ ಎಷ್ಟು ಮೇಡಮ್ ಬ್ಲ್ಯಾಕು? ನೋಡಿ ಗೈಸ್, ಇವಳು ಬ್ಲ್ಯಾಕಲ್ಲಿ ಟಿಕೆಟ್ ಮಾಡ್ತಾಳೆ, ಇವಳನ್ನ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ.
ಬ್ಲ್ಯಾಕ್ ಬ್ಲ್ಯಾಕ್.
ಹಾಂ,
ಬಿಳಿ ತಗೊಂಡಿದ್ರಿ ಮತ್ತೆ
ಇಲ್ಲ 100 ರೂಪಾಯಿ ಅಂತ ಕೇಳಿಸಿ 150 ರೂಪಾಯಿ ಟಿಕೆಟ್ ತಗೊಂಡು 100 ರೂಪಾಯಿಗೆ ಮಾರ್ತಾಳಲ್ಲ ಅಂತ.
ಬಿಳಿ ಮಾರ್ತಾ.
ಈಗ ನಾವು ಅಫಿಷಿಯಲಾಗಿ ಎಂಟ್ರ್ ಆಗ್ತಿದ್ದೀವಿ ಗೈಸ್ ಟಿಕೆಟ್ಗೆ, ಸಾರಿ ಥಿಯೇಟ್ರಿಗೆ. ಥಿಯೇಟ್ರ್ ಕಂಡೀಷನ್ ಹಿಂಗೈತೆ ನೋಡಿ ಗೈಸ್. ನಾವು ಇಷ್ಟು 1 ಕಿಲೋಮೀಟರ್ ದೂರ ಕೂತ್ಕೊಬಿಟ್ಟಿದ್ದೀವಿ ಸ್ಕ್ರೀನಿಂದ. ಬಾಲ್ಕನಿ ತೊಗೊಂಡ್ರೆ ಇದೇ ಪ್ರಾಬ್ಲಮ್. ಈ ಥರ ಥಿಯೇಟ್ರಿಗೆ ಬಂದು ಎಷ್ಟೋ ವರ್ಷಗಳೇ ಆಗೋಗಿತ್ತು ಅಲ್ಲಮ್ಮ?
ಎಸ್, ಈ ಥರ ಥಿಯೇಟ್ರ್ ನಿಜ ಮಿಸ್ ಮಾಡ್ಕೋತಾ ಇದ್ವಿ. ಇದಕ್ಕೆ ಹೋಗಿದ್ವಲ್ಲ ನಾವು
ಯಾವುದು?
ಅಯ್ಯೋ ಬಂತು ಬಂತು, ಟಾಟಾ ಟಾಟಾ ಮೋಟರ್ಸ್ ಬಂತು, ಟಾಟಾ ಮೋಟರ್ಸ್ ಬಂತು.
ಕಿರಿಕ್ ಪಾರ್ಟಿ, ಕಿರಿಕ್ ಪಾರ್ಟಿ, ಕಿರಿಕ್ ಪಾರ್ಟಿ ಹೋಗಿದ್ವಲ್ಲ ನಾವು.
ಹಾಂ ಗೈಸ್, ಮೂವಿ ನೋಡ್ಕೊಂಡು ಎಲ್ಲರಿಗೂ ತಲೆ ಕೆಟ್ಟೋಗಿದೆ. ಫುಲ್ ಸೈಕ್ ಸೈಕುಂಡು.
ನನ್ನ ತೋರಿಸು ಕರೆಕ್ಟಾಗಿ ಹಿಂಗ್ ತಿರುಗಿಸು, ಹಿಂಗ್ ತಿರುಗಿಸು.
ಹೇಳಿ ಬಾಸ್.
ಕೂಲಿನಾಲಿ ಮಾಡ್ಕೊಂಡು ಒಂದ್ 4 ಕಾಸು ಸಂಪಾದನೆ ಮಾಡಿದ್ದು, ಈ ತರ ಮೂವಿಗೆ ಹಾಕಿ ಅದನ್ನು ಕಳ್ಕೊಂಡು.
ಮಗ ಅಲ್ಲಿ ನಾನು ಮೊದಲು ಕುಕ್ಕು ಕುಕ್ಕೂಲಿ ಪವರ್ ಹೌಸ್ ಅಂತಿದ್ದೆ, ಈಗ ಕುಕ್ಕು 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 ಹಾಕೊಂಡ್ಬಿಟ್ಟಿದ್ದೀನಿ.
ಆರ್ ಚಂದ್ರು.
The best tip of your life is don't watch Coolie.
Gagana, ನಿಂಗೇನ್ ಅರ್ಥ ಆಯ್ತು ಮೂವಿ?
ಫಸ್ಟ್ ಹಾಫ್ ನಿದ್ದೆ ಮಾಡಿದೆ, ಸೆಕೆಂಡ್ ಹಾಫ್ ನೋಡ್ತಾ ಇದ್ದೆ. ಈ ಕಡೆ ಫೈಟಿಂಗ್
ಆಮೇಲಿಂದ ಒಳ್ಳೆಯವ್ರ ಕೆಟ್ಟವ್ರ ಅಂತ ಕೇಳ್ತಾವಳು.
ಅಲ್ಲ, ಇವನು
ಈ ಕಡೆ ಫೈಟಿಂಗ್ ಮಾಡ್ತಾರೆ, ಆ ಕಡೆ ಯಾರು ಒಬ್ಬೊಬ್ಬ ಬರ್ತಾ ಇರ್ತಾನೆ. ಈ ಕಡೆ ಫೈಟಿಂಗ್ ಮಾಡ್ತಾರೆ, ಇನ್ನೊಬ್ಬ ಬರ್ತಾನೆ, ಫೈಟಿಂಗ್ ಮಾಡ್ತಾರೆ, ಇನ್ನೊಬ್ಬ ಬರ್ತಾನೆ.
ಆಮೇಲೆ ಇನ್ನೊಂದು ಲೋಕೇಶ್ ಕನಗರಾಜನ್ಗೂ ಗೊತ್ತಿಲ್ದಾರ ಸೀಕ್ರೆಟ್ ಅಂದ್ರೆ ಇದೊಂದು ಟೈಮ್ ಟ್ರಾವೆಲ್ ಮೂವಿ ವಾಚ್ ಅದಕ್ಕೆ ಇಟ್ಟಿರೋದು. ಇಲ್ಲಿಂದನೂ ಬರ್ತಾರೆ, ಅಲ್ಲಿಂದನೂ ಬರ್ತಾರೆ, ಟ್ರೈನಲ್ಲಿ ಬರ್ತಾರೆ, ಕಾರಲ್ಲಿ ಬರ್ತಾರೆ, ಬೈಕಲ್ಲಿ ಬರ್ತಾರೆ, ಹೆಲಿಕಾಪ್ಟರ್ಲು ಬಂದ ಕೊನೆ.
ಅಣ್ಣನ ಬರ್ತಾ ಇರ್ತಾರೆ.
ಏ, ಅವ್ನು ಇವನ್ ಕೇಳ ಈಗ ಬಾಸ್.
ಆ ಬಸ್ಗೆ ಹೆಂಗೈತೆ?
ನಾನು ಹೇಳ್ತೀನಿ ಭಾಸ್ಕರ್ ಅಂತ, ನಾನು ಹೇಳ್ತೀನಿ.
ಮಿನಿ ಆರ್ಚಂದ್ರು, ಮಿನಿ ಆರ್ಚಂದ್ರು.
ಭಾಸ್ಕರ್ ಅವರು ಇವತ್ತು ಲೋಕೇಶ್ ಕನಗರಾಜನ್ ಅನ್ಫಾಲೋ ಮಾಡ್ತಾರೆ ಇನ್ಸ್ಟಾಗ್ರಾಮ್ ಅಲ್ಲಿ.
ಬಿಗ್ ಲೋಕಿ ಫ್ಯಾನ್ ಇವರು. ಇವತ್ತು ಅನ್ಫಾಲೋ ಮಾಡ್ತಾರೆ ಅಂತ ಅನ್ಸುತ್ತೆ. ಆ ಲೋಕಿ ಇದ್ರಲ್ಲೇ ನಮ್ಗೆ ಇಷ್ಟ ಆಗದಿರೋ ಮೂವಿ ಅಂದ್ರೆ ಕೂಲಿ. ಅಷ್ಟು ಇಷ್ಟ ಆಗ್ಲಿಲ್ಲ. ಎಕ್ಸಿಕ್ಯೂಷನ್ ಸ್ಟೋರಿ ಏನು ಇಷ್ಟ ಆಗ್ಲಿಲ್ಲ. Leo was far better bro. Leo ಸಖತ್ತಾಗೈತೆ.
Okay guys, ಇವತ್ತಿನ ನಮ್ ಡೇ ಮುಗೀತು. ನಾಳೆ ಹೇಗಿರುತ್ತೆ ಅಂತ ನೋಡೋಣ.
ನೆಕ್ಸ್ಟ್ ನಾಳೆ ಲೈವ್ ಬರ್ತೀವಿ, ಸಿಗೋಣ. Until then, bye.
Yes, until then, bye.